ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಗ್ರಾಹಕರ ರಕ್ಷಣೆಗಾಗಿ ನ್ಯಾಯಾಲಯ ಇದೆ. ಇದು ಹಳ್ಳಿಗಾಡಿನ ಜನರಿಗೆ ಗೊತ್ತಿಲ್ಲ. ಯಾವುದೇ ಒಂದು ವಸ್ತು ಖರೀದಿ ಮಾಡಿ ಅದರ ಎಕ್ಸ್ಪೈರಿ ಡೇಟ ಅವಕ್ಕಿಂತ ಮೊದಲು ನೀವು ನ್ಯಾಯಾಲಯದ ಮೊರೆ ಹೋಗಿ ನೀವು ಪರಿಹಾರವನ್ನು ಕಂಡುಕೊಳ್ಳಬಹುದು. ಯಾವುದೇ ಒಂದು ವಸ್ತು ಖರೀದಿ ಮಾಡಿದಾಗ ಅದರ ಡೇಟ್ ಮತ್ತು ರಿಸೀಟ್ ಇಟ್ಕೊಂಡು ನೀವು ಸ್ವತಃ ನ್ಯಾಯಾಲಯಕ್ಕೆ ಹೋದರೆ ಅಲ್ಲಿ ನಿಮಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಯಾವುದೇ ಒಂದು ಫ್ರಿಜ್ ಆಗಲಿ, TV ಆಗಲಿ, ಯಾವುದೇ ಒಂದು ಕಾರ್ ಆಗಲಿ, ಮೋಟ್ರ್ ಸೈಕಲ್ ಆಗಲಿ, ಯಾವುದೇ ಒಂದು ವಸ್ತು ಆಗಲಿ, ಬಟ್ಟೆ ಆಗಲಿ, ಯಾವುದೇ ಒಂದು ಗ್ರಾಹಕರ ಏನು ಖರೀದಿ ಮಾಡಿರ್ತಾರೆ ಆ ಒಂದು ಮೋಸ ಹೋಗಿದ್ದರೆ, ಆ ಒಂದು ವಸ್ತುವಿಗೆ ಮೋಸ ಹೋಗಿದ್ದರೆ ನೀವು ನ್ಯಾಯಾಲಯದ ಮೊರೆಯನ್ನು ಹೋಗಬೇಕು. ಯಾಕಂದರೆ ಇದರ ಬಗ್ಗೆ ಹೆಚ್ಚು ಸರ್ಕಾರ ಅವೇರ್ನೆಸ್ ಮೂಡಿಲ್ಲ. ಎಷ್ಟೋ ವರ್ಷಗಳಿಂದ ಗ್ರಾಹಕರ ನ್ಯಾಯಾಲಯಗಳಿವೆ. ಕೇವಲ ವಕೀಲರಿಗೆ ಗೊತ್ತು, ಕೇವಲ ಕೆಲವೇ ಕೆಲವು ಕಲಿತರಿಗೆ ಮಾತ್ರ ಈ ನ್ಯಾಯಾಲಯ ಇದೆ ಅಂತ ಗೊತ್ತು. ಆದರೆ ಹೆಚ್ಚಿನ ಹಳ್ಳಿಗಾಡು ಜನರಿಗೆ ಮೋಸ ಹೋಗ್ತಾನೆ ಇದ್ದಾರೆ ಮತ್ತು ನಷ್ಟವನ್ನು ಅನುಭವಿಸ್ತಾನೇ ಇದ್ದಾರೆ ಯಾವುದೇ ಒಂದು ವಸ್ತು ಖರೀದಿ ಮಾಡಿದಾಗ. ಅದಕ್ಕೆ ನಿಮಗೆ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ನೀವು ಕೋರ್ಟ್ ಮೊರೆ ಹೋಗಿ ಅದರ ದುಪ್ಪಟ್ಟು ಹಣವನ್ನು ವಸೂಲಿ ಮಾಡಬೇಕು. ಯಾಕಂದರೆ ಈ ನ್ಯಾಯಾಲಯದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದು ಏನಂತಂದರೆ, ಪ್ರತಿಯೊಂದು ವಸ್ತುವನ್ನು ಖರೀದಿಸುವಾಗಲೂ ಅದರ ಗುಣಮಟ್ಟದ ಬಗ್ಗೆ ನಮ್ಮಲ್ಲಿ ಒಂದಷ್ಟು ನಂಬಿಕೆಗಳಿರ್ತವೆ. ತಯಾರಿಕಾ ಕಂಪನಿಗಳ ಬಗ್ಗೆ ಭರವಸೆಗಳಿರ್ತವೆ. ಮಾರಾಟಗಾರರು ಹೇಳಿದಷ್ಟು ಹಣವನ್ನು ನೀಡಿ ನಾವು ಖರೀದಿಸುವ ವಸ್ತು ತಯಾರಕ ಕಂಪನಿಗಳು ಜಾಹೀರಾತಿನಲ್ಲಿ ಅಥವಾ ತಮ್ಮ ವಿವರಣೆಯಲ್ಲಿ ತಿಳಿದಿದ್ದರಷ್ಟು ಮಟ್ಟಿನ ಗುಣಮಟ್ಟವನ್ನು ಹೊಂದಿರದೇ ಇದ್ದಲ್ಲಿ ಅದನ್ನು ನ್ಯಾಯಾಲಯದ ಮೂಲಕ ಪ್ರಶ್ನಿಸುವ ಅಧಿಕಾರ ಗ್ರಾಹಕರಿದೆ. ಆದರೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಲ್ಲದೆ ಖರೀದಿಸಿದ ಉತ್ಪನ್ನಗಳಲ್ಲಿ ಲೋಪದೋಷಗಳು ಕಂಡುಬಂದರೆ ಅಥವಾ ಆ ಉತ್ಪನ್ನದಲ್ಲಿ ಸಿಗಬೇಕಾದ ವೈಶಿಷ್ಟ್ಯ ಸಿಗದೆ ಹೋದಾಗ ಮುಂದೆಂದು ಅದನ್ನು ಖರೀದಿಸಬಾರದು ಎಂದು ಹೆಚ್ಚಿನವರು ನಿರ್ಧರಿಸ್ತಾರೆ. ಗಂಟೆಗೊಂದು ಹೊಸ ಉತ್ಪನ್ನಗಳು ತಯಾರಾಗಿರ್ತಾರೆ. ಮಾರುಕಟ್ಟೆಗಳು ವಿಸ್ತಾರಗೊಳ್ಳುತ್ತಿರುವ ಈ ಸ್ಪರ್ಧಾತ್ಮಕ ದಿನಗಳಲ್ಲಿ ಗ್ರಾಹಕ ನ್ಯಾಯಾಲಯದ ಬಗ್ಗೆ ತಿಳಿದುಕೊಳ್ಳುವ ಅಗತ್ಯತೆ ಪ್ರತಿಯೊಬ್ಬ ಗ್ರಾಹಕನದಾಗಿದೆ. ಪ್ರತಿ ವರ್ಷ ಡಿಸೆಂಬರ್ 24ರಂದು ರಾಷ್ಟ್ರೀಯ ಗ್ರಾಹಕ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಗ್ರಾಹಕರಿಗೆ ನ್ಯಾಯಾಲಯವನ್ನು ಒದಗಿಸುವ ಬಹುದೊಡ್ಡ ಕೆಲಸವನ್ನು ಗ್ರಾಹಕರ ನ್ಯಾಯಾಲಯಗಳು ಮಾಡ್ತಿವೆ. ಗ್ರಾಹಕ ರಕ್ಷಣಾ ಕಾಯ್ದೆ 1986 ಭಾರತದಲ್ಲಿ ಗ್ರಾಹಕರ ಕುಂದುಕೊರತೆಗಳಿಗೆ ತ್ವರಿತ ಪರಿಹಾರವನ್ನು ನೀಡಲು ಖರೀದಿಸಿದ ಸರಕು ಸೇವೆಗಳಲ್ಲಿನ ನ್ಯೂನತೆಗಳನ್ನು, ಅದರಿಂದಾಗುವ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಮತ್ತು ಗ್ರಾಹಕರ ಹಕ್ಕನ್ನು ಎತ್ತಿ ಹಿಡಿಯುವಂಥ ಗ್ರಾಹಕ ರಕ್ಷಣಾ ಕಾಯ್ದೆಯನ್ನು 1986ರಲ್ಲಿ ಜಾರಿಗೆ ತರಲಾಯಿತು. ತಯಾರಕರು ತಮ್ಮ ವ್ಯಾಪಾರಗಳು ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಡೆಸಿದರು. ಈ ಕಾಯ್ದೆ ಗ್ರಾಹಕರ ಪರವಾಗಿ ನಿಂತು ಗ್ರಾಹಕರೇ ನ್ಯಾಯವನ್ನು ನೀಡ್ತಿದೆ. ದೂರು ಸಲ್ಲಿಸುವುದು ಹೇಗೆ ಅಂತಂದರೆ, ಒಂದು ಕಡ್ಡಾಯ ನಿಯಮ ಅಂತಂದರೆ ಯಾವುದೇ ಸರಕು ಅಥವಾ ಸೇವೆಯನ್ನು ಖರೀದಿಸಿದ 2 ವರ್ಷದೊಳಗಾಗಿ ದೂರನ್ನು ದಾಖಲಿಸಬೇಕು. ಹಾಗಾಗಿ ಖರೀದಿಯ ದಿನಾಂಕ ನಮೂದಿಸುವ ಬಿಲ್ಲಿನ ಪ್ರತಿಯನ್ನು ನಿಮ್ಮ ಬಳಿ ಸಾಕ್ಷಿಯಾಗಿ ಇಟ್ಟುಕೊಂಡಿರಬೇಕು. 2 ಕೋಟಿ ರೂಪಾಯಿಗಿಂತ ಕಡಿಮೆ ಮೌಲ್ಯದ ಸರಕು ಸೇವೆಗಳ ದೂರುಗಳನ್ನು ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದಲ್ಲಿ ದಾಖಲಿಸಬಹುದು. ಜಿಲ್ಲಾ ಕೇಂದ್ರಗಳಲ್ಲಿ ಈ ಆಯೋಗ ಇರ್ತದೆ. 2 ರಿಂದ 10 ಕೋಟಿ ರೂಪಾಯಿಗಳವರೆ ಮೌಲ್ಯದ ಸರಕು ಸೇವೆಗಳ ಬಗ್ಗೆ ದೂರನ್ನು ರಾಜ್ಯ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದಲ್ಲಿ ದಾಖಲಿಸಬಹುದು. ಸಾಮಾನ್ಯವಾಗಿ ರಾಜ್ಯ ರಾಜಧಾನಿಗಳಲ್ಲಿ ಈ ಆಯೋಗ ಸ್ಥಾಪನೆಯಾಗಿರ್ತದೆ. ಇನ್ನು 10 ಕೋಟಿಗೂ ಅಧಿಕ ಮೌಲ್ಯದ ಸರಕು ಸೇವೆಗಳ ಬಗ್ಗೆ ದೂರು ದಾಖಲಿಸಲು ದೆಹಲಿಯಲ್ಲಿರುವಂಥ ರಾಷ್ಟ್ರೀಯ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗವನ್ನು ಸಂಪರ್ಕಿಸಬಹುದಾಗಿದೆ. ಆನ್ಲೈನ್ನಲ್ಲೂ ಕೂಡ ದೂರು ದಾಖಲಿಸಬಹುದು. ಜಾಲತಾಣಗಳ ಮೂಲಕ ತಾವು ದೂರನ್ನು ನೀಡಬಹುದು. ನಿಮ್ಮ ಮಾಹಿತಿಯನ್ನು ಒದಗಿಸಿ ಲಾಗಿನ್ ಆಗಬೇಕು. ಗ್ರಾಹಕರ ಕುಂದುಕೊರತೆ ಎಂಬ ಆಯ್ಕೆಯಲ್ಲಿ ನಿಮಗಾದ ಸಮಸ್ಯೆಯ ವಿವರಿಸಿ ಹಣ ಪಾವತಿ ಮಾಡಿದ ಬಾಕಿ, ಉತ್ಪನ್ನ ದೋಷ ಉತ್ಪಾದನೆಗಳನ್ನು ನಮೂದಿಸಬೇಕು. ದೂರು ಸಲ್ಲಿಸಿದ ಬಳಿಕ ಸಂಬಂಧಪಟ್ಟ ಸಂಸ್ಥೆಗೆ ಈ ಬಗ್ಗೆ ಮಾಹಿತಿಯನ್ನು ತಲುಪಿಸಲಾಗ್ತದೆ. ಸಂಬಂಧಪಟ್ಟ ಸಂಸ್ಥೆ ಮತ್ತು ಕಂಪನಿಗಳು ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತವೆ. 24 ಗಂಟೆಯಿಂದ 2 ತಿಂಗಳ ಒಳಗೆ ಪರಿಹಾರ ಸಿಗ್ತದೆ. ಆನ್ಲೈನ್ನಲ್ಲಿ ಖರೀದಿಸಿದ ವಸ್ತುಗಳಿಗೂ ಆಯಾ ತಯಾರಕ ಕಂಪನಿಗಳು ಜವಾಬ್ದಾರಾಗಿರ್ತವೆ. ನೀವು ಖರೀದಿಸಿದ ಯಾವುದೇ ವಸ್ತುಗಳ ಗುಣಮಟ್ಟದ ಬಗ್ಗೆಯೂ ದೂರು ನೀಡಬಹುದಾಗಿದೆ. ಗ್ರಾಹಕ ನ್ಯಾಯಾಲಯದ ಬಗ್ಗೆ ಒಂದಷ್ಟು ಮಾಹಿತಿಗಳಿದ್ದಲ್ಲಿ ಗುಣಮಟ್ಟವಿಲ್ಲದ ವಸ್ತುಗಳನ್ನು ಖರೀದಿಸಿ ಮೋಸ ಹೋಗುವುದು ತಪ್ಪಿಸಬಹುದಾಗಿದೆ. ಹೀಗಾಗಿ 1986ರಿಂದ ಈ ಕಾಯ್ದೆ ಜಾರಿಯಲ್ಲಿದ್ದರೂ ಕೂಡ ಹಳ್ಳಿ ಜನರು ಹೆಚ್ಚಾಗಿ ತಾವು ಖರೀದಿಸಿದ ವಸ್ತುಗಳಿಗೆ ನ್ಯಾಯ ಸಿಗಲಿಲ್ಲ ಅಂತೇಳಿ ಆ ಗ್ರಾಹಕರ ನೊಂದು ಹೋಗಿರ್ತಾನೆ. ಮತ್ತು ತಯಾರಕ ಮತ್ತು ಏನ ಮಾಲೀಕ ಇರ್ತಾನೆ, ಆತನ ವಿರುದ್ಧ ದೂರು ಸಲ್ಲಿಸೋದಿಲ್ಲ. ಒಬ್ಬ ವಕೀಲ ಮೂಲಕ ನೀವು ಸಲ್ಲಿಸ್ಬೋದು ಅಥವಾ ಆನ್ಲೈನ್ ಮೂಲಕ ಕೂಡ ನೀವು ಸಲ್ಲಿಸ್ಬೋದಾಗಿದೆ. consumershelpline.gov.in ಈ ಲಾಗಿನ್ ಏನಿದೆ ಅದನ್ನು ನೀವು ಆನ್ಲೈನ್ದಲ್ಲಿ ನಿಮ್ಮ ಏನು ತಕರಾರಿದೆ ಅದನ್ನು ಸಲ್ಲಿಸ್ಬೋದು. 10 ರೂಪಾಯಿಯನ್ನು ಹಿಡ್ಕೊಂಡು 10 ಕೋಟಿಗೂ ಹೆಚ್ಚು ಹಣವನ್ನು ನೀವು ವಸೂಲಿ ಮಾಡಬಹುದು. ನಿಮ್ಮ ನಿಮ್ಮ ಏನು ವಸ್ತುಗಳಿಗೆ ಗ್ರಾಹಕರ ಜವಾಬ್ದಾರಿ ಅಷ್ಟೇ ಅಲ್ಲ, ತಯಾರಕರು ಕೂಡ ಜವಾಬ್ದಾರಾಗಿರ್ತಾರೆ. ಆದರೆ 2 ವರ್ಷದ ಒಳಗೆ ನೀವು ದೂರನ್ನು ದಾಖಲಿಸ್ಬೋದು. ಹೇಳೋದನ್ನು ಹೇಳಿದ್ದೇನೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಗ್ರಾಹಕರ ನ್ಯಾಯಾಲಯದ ಹೆಚ್ಚು ಲಾಭವನ್ನು ಹಳ್ಳಿಗಳು ಪಡೆದುಕೊಳ್ಬೇಕು, ಹಳ್ಳಿಗರು ಪಡೆದುಕೊಳ್ಬೇಕೆಂಬುದೇ ಈ ವಿಡಿಯೋದ ಮುಖ್ಯ ಉದ್ದೇಶ. ನಾನು ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.